ಹಾಂ, ಓ ಓ ಹಂಗೆ ಒಂದು ಫೋಟೋ ಹಿಡ್ದು ಬಿಡ್ತೀನಿ. ಹ್ಞೂ ಬಿಡು, ಸೂಪರಾಗಿ ಕಾಣಿಸ್ತಾ ಇದೆ ಬಿಡು. ಹ್ಞೂ.
ಆತು.
So hi hello welcome to my new vlog guys.
ಸುಮ್ಮನೆ ಇರ ನೋಡ.
ಎಲ್ಲೇ ದೀಪವಟ್ಟಿ ನೋಡ್ಬೇಕು
ಹ್ಞೂ, ಓಕೆ ಓಕೆ, ನಡಿ ನಡಿ.
ಮಾಮ್. ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡ್ಬೇಕಣಮ್ಮ ನಾವ್ ಹಿಂಗ್ ಹೋದ್ರೆ.
ಏನು ನಡಿಯ? ಯಾಕೆ ಚೆನ್ನಾಗಿ ಕಾಣಲ್ವ?
ನೋಡೋಣ, ಚೆನ್ನಾಗೈತೆ. ಹಂಗೆ ಇಲ್ಲಿ ಒಂದೇ ಒಂದ್ ನಿಮಿಷ ಇರು, ಇಲ್ಲಿ ಫೋನ್ ಹಾಕ್ಬಿಡ್ತೀನಿ ಸರಿ? ನಾವು ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ ನಾವು. ಅಲ್ಲಿ ಹೋದ್ಮೇಲೆ ವಿಡಿಯೋ ಆನ್ ಮಾಡ್ತೀನಿ, ಸರಿನಾ? ಸರಿನಾ? ಅವ್ರ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ ನಾವು,
ಏನಂದೆ ಇನ್ನೊಂದ್ಸಲ?
ಸರಿನಾ? ಅವ್ರ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ ನಾವು.
ನನಗಿದ್ರ ಒಂಥರ ಸಂತೋಷ.
ಎಲ್ರು ಇದ್ದೀರಾ? ಎಲ್ರು ಇದ್ದೀರಾ?
ಮಾಡ್ಕೊಂಡು ಹೋಗುದು. ಏ ಅಳ್ತವನೆ, ಮಾಡ್ತವ್ರ ಬಾ.
ವಾ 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 ವಾ. ಹಾಯ್.
ಕೂಸೆ. ಕಣ್ ಬಿಡಕ್ಕಾಗಲ್ಲ ಗೊತ್ತಾ? ತಗ. ಕೂಸೆ.
ಹಾ, ಇಲ್ಲಿ ನೋಡ್ಲ ಅಪ್ಪು. ಬಡ ಬಡ ಬಡಿಸ್ತೀವಿ, ಬಡ ಬಡಿಸ್ತೀವಿ.
ತಾಳ ನಡಿ, ಕಾಲ್ ತೊಳ್ಕೊ ಬರೋಣ ಬಾರ.
ಹಾ, ಅಲ್ಲೇ ಹೋಗ್ಬೇಕಾ ಇಲ್ಲ ಬೆಟ್ಟದ ಮೇಲೆ ಅಮ್ಮ?
ಗೊತ್ತಿಲ್ಲ. ಮಾಮ ಇಲ್ಲ ಅವ್ವ, ಬಿಸಿಲಲ್ಲಿ ಯಾಕೆ ನಿಂತಿದ್ದೆ ನೀನು? ಹಾ, ಎತ್ಕೊಳ.
ಹಾ ಹಾ
ಹ್ಮ್, ಖುಷಿ ಆಗೋಯ್ತು ಕೂಸ್ಗೆ.
ಗಾಡಿಗೆ ಗಾಡಿಲೇ ಬಿಟ್ಟಿದ್ದೀನಿ, ಇರ್ಲಾ?
ಎತ್ಕೊಬಂದ್ಬಿಡು.
ಎತ್ಕೊ ಬರಲ್ಲ ಗಾಡಿ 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 ಕೀ ಡಿಕ್ಕಿ ಮಾಡಿಲ್ಲ. ಪಾಪರಪ್ಪ ಎಲ್ಲಿದ್ದೀರಾ ಪಾಪರಪ್ಪ? ಅಯ್ಯೋ, ನಮ್ಮ ಮಾಮನ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಂ
ನೀನ್ ತ್ರೀ ಟು ಒನ್ ಹೇಳು.
ಹಾಂ ತ್ರೀ ಟೂ ಒನ್.
ಕುಸೆ ಏನ್ ಮಾಡಲ್ಲ ಇಲ್ಲಿ.
ಏಯ್ ಚಿಕ್ಕಿ ಓನ್.
ಪಾಪಾ
ಅಳಬಾರ್ದು ಅಳಬಾರ್ದು. ಹಾಂ
ಮನೆ ಇಲ್ಲಿ ಇಲ್ಲಿ ಚಿಕ್ಕ ಮನೆ.
ಎಲ್ಲೋಯ್ತುರಪ್ಪ.
ಬಿಡು.
ಕೈ ತೆಗ್ಕೊಳ್ಳಿ ಬಿಡು.
ದೊಡ್ಡನಾದ್ಮೇಲೆ ನೋಡಪ್ಪ. ಓ ನಮ್ಮ ಹಾಂ ಓ ನಮ್ಮ
ಇಲ್ಲ, ಕಾಲು ಇಲ್ಲ. ನೀರ್ ನೀವೇ ಕುಡಿಯಂಗಿದ್ದೀರಾ, ನೀರ್ ತರ್ಬೇಕ್ ನೀರ.
ಓ ಇನ್ನ ತುಂಬ ಐತತ್ತದು.
ಏನೋ ಕಂದಾಲೇ, ಏನೋ ಏನೋ ಏನೇನೋ ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟೇನೋ. ಇವ್ರನ್ನೆಲ್ಲ ಹಿಡ್ಕೊಳಕ್ ಹೋಗೊಬ್ರು, ನನ್ನನ್ನು ಹಿಡ್ಕೊಳಕ್ ಯಾರು ಇಲ್ಲ. ನಾನೇ ಇನ್ನ ನಮ್ಮ ಅಕ್ಕನ ಹಿಡ್ಕೊ ಬರ್ಬೇಕು. ಹಾ, ನಮ್ನೆಲ್ಲ ಡಿಮೋಟಿವೇಟ್ ಮಾಡ್ತಾ ಇರೋದು ಇವರು, ನೋಡ್ಕೊಬಿಡಿ.
ಓ, ಎರಡು ಚೆನ್ನಾಗೈತಾ? ಓ, ಹಂಗೈತಾ? ಹೆಂಗೈತಪ್ಪ ಮಟನ್ ಬಿರಿಯಾನಿ ಹೆಂಗೈತೆ? ನೀನ್ ಎಕ್ಸ್ಪ್ರೆಷನ್ ಬಿದ್ದೋತಾನೆ.
ಅಲ್ಲೋಡಿ ಏನ್ ಸ್ಮೈಲ್ ಕೊಡ್ತಾವನೆ. ಅಯ್ಯೋ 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 ಅಯ್ಯೋ, ಹಿಡ್ಕೊಂಡ್ ನಡೀರಿ ಆಂಟಿ. ಪ್ರೀತಿ ನಗು ಎಂದಿದೆ ಮಂಜಿನ ನಮ್ಮಮ್ಮ. ಅಪ್ಪು ಏನ ನಮ್ಮ ಅಕ್ಕಂಗೆ ಒಳ್ಳೆ ಬುದ್ಧಿ ಕೊಡಪ್ಪ.
ನೋಡ್ತಲೆ.
ಆಮೇಲೆ ವ್ಲಾಗ್ ಮಾಡೋ ರೀಸನ್ ಇಷ್ಟೇ, ಎಲ್ಲೋ ಏನು ಮಾ ಮುಂದಕ್ಕೆ ಏನು ಆಗ್ತೀವೋ ಏನು ಮಾಡ್ತೀವೋ ಅದಂತೂ ನಮಗೆ ಗೊತ್ತಿಲ್ಲ. But end of the day ಕುತ್ಕೊಂಡು ನೋಡ್ಬೇಕಾರೆ ಆದ್ರೂ ಫೀಲೇ ಬೇರೆ, ಮಜಾನೇ ಬೇರೆ.
खत्म, bye bye, tata, good bye, गया.